ಹಾ, ಏನೋ ಮರ ಸೈಕಲ್
ಏ ಬಾಂಡ್ಲಿ ಮಾಮ,
ಯಾಕ್ರು?
ಏ ಸೈಕಲ್ ತೊಂದೇನ?
ಹಾ, ಸೈಕಲ್ ತಗೊಂಡಪ್ಪ ಐ ಐದ್ನೂರು ರೂಪಾಯಿ ತಗೊಂಡಪ್ಪ.
ಸೈಕಲ್ ತೊಂದಿ? ಎಷ್ಟು ತೊಂದಿ?
ಐದ್ನೂರು ರೂಪಾಯಿ ಹೆಂಗೆ ಚಲೋ ಐತೆ?
ಹಾ, ಚಲೋ ಐತಿ.
ಹಾ, ಮನಗಂಡೈತಿಲ್ಲ.
ಹಾ
ಹಾ, ಐದ್ನೂರು ರೂಪಾಯಿ ಕೊಟ್ಟ ಅವ ಪುಣ್ಯಾತ್ಮ.
ಹಾ ಹಾ
ನನಗಂತೂ ಗಾಡಿ ಇದ್ದಿಲ್ಲ, ಏ ಯಾವ ಇದ್ದಿದ್ದಿಲ್ಲ, ಬರೀ ನಡ್ಕೋತ ಅಡ್ಯಾಡ್ತಿದ್ನ್ಯಾ. ಅವ ಏನೋ ಒಂದ್ ತಿಳಿದು ಒಂದ್ ಪಾಸೆ ಕೊಟ್ಟ ನೋಡಪ್ಪ, ಹೆಂಗ್ ಬಂಗಾರ ಇದ್ದಂಗ ಐತಿಲ್ಲ. ನಾವು ಟೈರ್ ಟ್ಯೂಬ ಚಲೋ ಅದ ಇಲ್ಲ?
ಹಾ, ಚಲೋ ಐತಿ. ಹಾ.
ಹಾ, ಆಯ್ತಪ್ಪ, ನೀವು ನೀವು ನೆದ್ರ ಹಾಕಕ್ ಹೋಗ್ಬೇಡ್ರಿ ಮತ್ತೆ.
ಏ ಲೋಪ, ಏ ಲೋಪ.
ಹಾ, ನೀವು ಗಪ್ ಮಾಡೋದಿರಿ. ಹಾ ಹಾ ಇಲ್ಲಪ್ಪ.
ಹಾ, ಏನೋ ಮಾಮ, ಸೈಕಲ್ ಹೊಡಕ್ ಬರ್ತಿದ್ ನಿಂದು?
ಹಾ, ಮತ್ತೆ ಸೈಕಲ್ ಏನ್ ಬರ್ಲೇನ? ಸೈಕಲ್ ನನ್ ಹೊಡ್ಯಾಕ್ ಬರ್ತಲ್ಲ.
ಏ ಯಪ್ಪ, ಯಾವಾಗ ದೊಡ್ಡ ಯಪ್ಪ, ನಮ್ ಸಣ್ಣ ಗೋಟೆ ಆಡ್ತಿದಿ, ಬಗ್ರಿ ಆಡ್ತಿದಿ.
ನಿಮ್ ಜೋಡಿ ಗೋಟಿ ಬಗ್ರಿ ಆಡ್ತಿದ್ದೆ, ಸೈಕಲ್ ಹೊಡಕೇನೋ? ಸೈಕಲ್ ನಾನ್ ನಾ ಸಣ್ಣ ಇದ್ದಾಗ ಕಲ್ತೀನಿ ಮಕ್ಕಳ, ನಿಮ್ಮಂಗ ತಿಳ್ಕೊಂಡೇನ? ಈಗ ನಾ ಸಣ್ಣವಲ್ಪ, ಸೈಕಲ್ ತಗೊಂಡಿನಿ, ದೊಡ್ಡವ ಅದ ಈಗ. ಹಾ, ಬಾ ಶಾಣೆ ಇದೀಪ.
ಏ ಮಾಮ, ನೀನು ಕಾಲಿಸ್ತಿದು ಈ ಸೈಕಲ್ ಹೊಡೆದಾಡ್ತೀಗ ನೀ.
ಹಾ, ಹೇಳ. ಹಾ,
ಈ ಪಾಪ ಸೈಕಲ್ ಕಾಲಿಸ್ತ ನೀ ಹೊತ್ಕೊಂಡ್ ಹೋಗಲ್ಲ.
ಅಂದ್ರ ಈ ಸೈಕಲ್ ನಾನು ಕಾಲ್ ನುಸ್ತಾವ ಸೈಕಲ್ ತಗೊಂಡಿನಿ, ಕಾಲ್ ಹೊಡ್ಕೊಂಡ್ ಬಂದೆ. ಈಗ ಸೈಕಲ್ ಕಾಲ್ ನುಸ್ತಾವ, ನಾ ಸೈಕಲ್ ಹೊತ್ಕೊಂಡ್ ಹೋಗ್ಬೇಕಾ?
ಹಾ
ಹೌದಲ್ವ? ಎಷ್ಟ್ ಶಾಣೆ ಅದ ನೀವು, ಕರೆ ಐತಿ. ಯಾಕಂದ್ರ ಈಗ ನಾನ್ ಕಾಲ್ ನುಸ್ದಾಗ ನಾನು ಸೈಕಲ್ ಮ್ಯಾಗ ಹತ್ತಾಡ್ತೀನಿ.
ಹಾ
ಸೈಕಲ್ ಕಾಲ್ ನುಸ್ಸಿದ್ರ ಪಾಪ ಅದು ಯಾರು ಮುಂದೆ ಹೇಳ್ಬೇಕು, ಹೌದಲ್ಲ? ಪಾಪ ಈಗ ನನ್ ನೆಂಬ್ ಬಂದೈತಿ ಅದು.
ಹಾ
ಅದು ಐನೂರು ರೂಪಾಯಿ ಕೊಡ್ತೇನೆ, ನನ್ ನೆಂಬೈತಿ. ಇಲ್ಲಪ್ಪ, ನೀ ಭಾಳ ಶಾಣೆ ಇದ್ದಿದಿ ಏನ, ಸೈಕಲ್ ಹೊತ್ಕೊಂಡು ಹೋಗ್ಲೇನ?
ಹಾ, ಹೊತ್ಕೊಂಡ್ ಹೋಗು.
ಆಯ್ತಪ್ಪ, ಬಾ ಚಲೋ ಐಡಿಯಾ ಕೊಟ್ಟೆ. ಯಾಕಂದ್ರ ಅರ್ಧ ನಾ ಹತ್ತೀನಿ, ಅರ್ಧ ನನ್ ಮ್ಯಾಗ ಅದು ಹತ್ತೈತಿ.
ಹಾ
ಕರೆಕ್ಟ್ ಹೇಳ್ದಲ್ಲೋ, ಏನ್ ಶಾಣೆ ಇದೀಯೋ. ಈ ಬುದ್ಧಿ ನನಗೆ ಯಾಕೆ ಬರ್ಲಿಲ್ಲ? ನಿಮ್ಮಟ್ಟ ಬುದ್ಧಿ ನನಗಿಲ್ಲಲ್ಲೋ. ತಲೆ ಕೂಲ್ ಹೋದ್ರು ನಾವು ನಿಮ್ಮಟ್ಟ ಬುದ್ಧಿ ನನಗಿಲ್ಲ ನೋಡಪ್ಪ. ಪಾಪದು ಏನ ನನ್ನ ಸಲ ಹೊಯ್ಕೋತಿತ್ತು. ಇನ್ನೊಂದ್ ಸ್ವಲ್ಪ ನೀವು ಹೇಳಿದ್ರೆ ಚಲೋ ಆಯ್ತು. ಹಾ, ಹೋಲ್ಯಪ್ಪ, ಇನ್ನೇನ್ ಮೂರ್ ಸನೇನ ಬತ್ತು ಹೋಕಿನಿ, ಊರ್ ತನ ಹೊತ್ಕೊಂಡ್ ಹೋಕಿನಿ, ಮತ್ತ ಅಲ್ಲಿ ಇಳಿಸಿ ಅಲ್ಲಿಂದ ಹತ್ತಿ ಹೋಕಿನಿ.
ಹಾ ಹಾ ಹಾ.
ಹಾ, ಏ ಭಾಷಣ ಅದಪ್ಪ ಹುಡುಗರು.
ಏ ಬಿಮ್ಯಾ, ನಾ ಹೇಳ್ದಂಗ ಸೈಕಲ್ ಹೊತ್ಕೊಂಡ್ ಹೊಂಟ ನೋಡ್ಲಿ ಬಾಂಡ್ಲಿ ಮಾಮ. ಏ ಏ ಹುಚ್ಚದನ್ಪ, ಹುಚ್ಚದ, ಏ ಹುಚ್ಚದನ್ಪ. ಏ
ಏ ಯಾಕೋ ಮತ್ತೆ ಹಾಕತ್ತೀರೋ ನನ್ ನೋಡಿ? ಅಯ್ಯಪ್ಪ, ಏನು ಮಾರಾಯ, ನಾ ವಜ್ಜ ನನ್ಕಿಂತ ವಜ್ಜೈತೆ ಸೈಕಲ್. ಯಾಕ್ರೋ ಏನಾಯ್ತು? ನೀವು ಹೇಳ್ದಂಗ ಸೈಕಲ್ ಹೊತ್ಕೊಂಟಿನಿ, ಸೈಕಲ್ ಕಾಲ್ ನುಸ್ಬಾರ್ದು ಅಂತೇಳಿ ಯಾಕೆ ಹಾಕತ್ತೀರ ನೀವು?
ಏನ್ ಮಾಡ್ಲದಿ ಬಾಂಡ್ಲಿ ಮಾಮ ನೀ? ನಾ ಹೇಳ್ದಂಗ ಹೊತ್ಕೊಂಡ್ ಹೊಂಟೇನಿ.
ಮತ್ತೇನು ಎರಡು ನೀವು ಹೇಳ್ತಿರಲ್ಲೋ, ಇನ್ನೇನು ಸೈಕಲ್ ಕಾಲ್ ನುಸ್ತೈತೆ ಅಂದಿ, ಸೈಕಲ್ ಹೊತ್ಕೊಂಡ್ ಹೊಂಟೀನಿ. ಏನ ನೀ ನೋಡಿದ್ರ ಮತ್ತೆ ಈಗ ನನ್ಗೆ ಮಾಡ್ಲತ್ತಿಯಲ್ಲೋ, ಎಂತ ತಲಿ ಓ ನಿಮ್ಮದು. ಮತ್ತೆ ನಾ ಏನ್ ಮಾಡ್ಲಿ ಅದವ್ರು ಹೇಳ, ನಿಂತು ಹೊಯ್ಕೊಳ್ಳೋದು ಒಂದೇ ಉಳ್ದೈತಿ. ನನ್ನ ಕಾಲ್ ನುಸ್ತಿದ್ದು, ನಾನ್ ಸೈಕಲ್ ಹೊತ್ಕೊಂಡ್ ಬಂದೆ. ಬಂದ್ ಕೊಳ್ಳಿ ನೀ ಅಂದಿ ಏನು ಬಾಳ್ಲಿ ಮಾಮ ಪಾಪ ಅದ್ರ ಕಾಲ್ ನುಸ್ತಾವ, ಅದನ್ನ ಹೊತ್ಕೊಂಡ್ ಹೋಗಂದಿ. ಮತ್ತ ಅದನ್ನ ಹೊತ್ಕೊಂಡ್ ಹೊಂಟೀನಿ. ಮತ್ ಈಗ ಅದು ನನಗೆ ಬುದ್ಧಿ ಇಲ್ಲತ್ತಿರಲ್ಲೋ ಹೆಂಗ? ಏ ಅಮ್ಮ, ನೀವಿಬ್ರು ಎಲ್ಲಿ ಗಂಟು ಬಿದ್ರು? ಸೈಕಲ್ ತಗೊಂಡಿದ್ ಕೊಚ್ಚಗಡ್ಡೆ ಬಿದ್ದೈತೆ ನಿಮ್ಗ? ನಿಮ್ ಜೋಡಿ ಆಡಕ್ ಬಂದಿಲ್ಲ, ಕೊಚ್ಚಗಡ್ಡೆ ಬಿದ್ದೈತಿ ಅಲ್ಲ, ಆಡುದಿಲ್ಲಪ್ಪ ನಿಮ್ಯಾಗ. ನನ್ ಸೈಕಲ್ ಆಯ್ತು, ನಾ ಆಯ್ತು, ನನ್ನ ಕೆಲಸ ಆಯ್ತು. ಎಲ್ಲಿ ಹಚ್ಚಿರೋ ನಿಮ್ಮ ಹೊರೆ, ನಿಮ್ಮ ಹೋರಿ ಎಲ್ಲಿ ಹಚ್ಚಿರಿ? ಮಾರಿ ನೋಡ್ರಿ ಹೋರಿ, ಎಲ್ಲಿ ಹಚ್ಚಿರೋ ನಿಮ್ಮ?
ಏ ಏ ಬಾಂಡ್ಲಿ ಮಾಮ, ಏ ಬಾಂಡ್ಲಿ ಏ ನಿಂದ್ರು ಮಾಮ, ಶೆಡ್ ಏರ್ ಯಾಕೆ ಹೋಗ್ತೀವ ಮಾಮ?
ಮತ್ತೇನ್ ಮಾಡ್ಲಿ?
ಏ ಈ ಶೆಡ್ ಹೇಳಕ್ ಬಿಡು ಮಾಮ.
ಹಾ,
ಏ ಸಾಯಂಕಾಲ ಸಾಯಂಕಾಲ ತೊಗೊಂಡು ಪಾರ್ಟಿ ಕೊಡ್ತೀಲ್ಲಪ್ಪ.
ಸೈಕಲ್ ಕೊಡ್ರಿ, ಇಬ್ಬರು ಪಾರ್ಟಿ ಕೊಡ್ಬೇಕ?
ಹಾ.
ಯಾರು ಕೆತ್ತಬೇಕಂತೀರಪ್ಪ? ಎಲ್ಲ ಕೆಟ್ಟ ಕೆಟ್ಟ ಕೆತ್ತಿ ಮಟ್ಟಕ್ ಬಂದಿನಿ, ಮತ್ ಕೆತ್ತಕ್ ನಿಂತ್ರೆ. ಸೈಕಲ್ ತಗೊಂಡಿನಿ ಐದ್ನೂರ್ ರೂಪಾಯಿಗ. ನಿಮ್ಮ ಪಾರ್ಟಿ ಐದ್ನೂರ್ ರೂಪಾಯಿ ಪಾರ್ಟಿನ ಕೊಡ್ಬೇಕೈತಿ, ಎಲ್ಲಿದ್ ಕೊಡ್ಲಿ? ಪಾರ್ಟಿ ಬೇಕಂತ ಪಾರ್ಟಿ ಏನ್ ತಿನ್ನೋರು?
ಏ ನಾನು ಒಂದ್ ಕೋಳಿ ಬಿರಿಯಾನಿ.
ಕೋಳಿ ಬಿರಿಯಾನಿ, ಕೋಳಿ ಬಿರಿಯಾನಿ ತಿನ್ನವ?
ಹಾ, ಕೋಳಿ ಬಿರಿಯಾನಿ ಅಂದ್ರೆ ಚಿಕನ್ ಬಿರಿಯಾನಿ.
ಚಿಕನ್ ಬಿರಿಯಾನಿ, ಚಿಕನ್ ಬಿರಿಯಾನಿ ತಿನ್ನವ?
ಹಾ.
ಓಹೋ, ಚಿಕನ್ ಬಿರಿಯಾನಿ ತಿನ್ನ. ಕಾಗಿ ಬಿರಿಯಾನಿ ನಡೀತೀನಿ? ಕಾಗಿ ಬಿರಿಯಾನಿ, ಕಾಗಿ ಬಿರಿಯಾನಿ ಬೇಡ.
ಏ ಬೇಡಪ್ಪ, ಏ ಬೇಡಪ್ಪ, ಬೇಡ
ಏ ಹಂಗ ಮಾರ, ಬಾಬು ಬಿರಿಯಾನಿ, ಬಾಬು ಬಿರಿಯಾನಿ ಬೇಡ ಅಂದ್ರೆ ನಿಮ್ ಚಿಕನ್ ಬಿರಿಯಾನಿ ತಿನ್ಬೇಕಾ ನೀವು?
ಬೇಡ ಬೇಡಪ್ಪ, ಬೇಡ ಬೇಡ. ಹಾ, ಚಿಕನ್ ಬಿರಿಯಾನಿ.
ಹಾ ನಡ್ರಿಪ್ಪ, ಹಂಗಾರ ಹೋಗು, ನಿಮ್ ಚಿಕನ್ ಬಿರಿಯಾನಿ ಕೊಡಿಸ್ತೀನವ.
ನಡಿ.
ಬರ್ರಿ
ಹಾ ನಡಿ.
ಬರ್ರಿ ಬರ್ರಿಪ್ಪ, ನಿಮಗ್ ಕೋಳಿ ಬಿರಿಯಾನಿ ತಿನ್ನಿಸ್ತೀನಿ ಬರ್ರಿ ಇವತ್ತು.
ಹಾ ನಾನ್ ನಡಿ.
ಹಾ ಹಾ ಬಿರಿಯಾನಿನ ಮನಗಂಡ ಬಿರಿಯಾನಿ ತಿನ್ನಿಸ್ತೀನಿ ಬರ್ರಿ ಇವತ್ತು. ಬರ್ರಿ ಬರ್ರಿ ಬರ್ರಿ, ಬಿರಿಯಾನಿ ಬೇಕಂತ ಬಿರಿಯಾನಿ ಮಕ್ಕಳಿಗೆ ಪುಕ್ಕಟ್ ತಿನ್ನವ್ರಿ ಇವ್ರು ಪುಕ್ಕಟ. ಬರ್ರಿ ಒಲೆ ಮನಗಂಡ ಅವನು ಬಿರಿಯಾನಿ ತಿನ್ನಿಸ್ತೀನಿ. ಹಾ ಬರ್ರಿ ಮಕ್ಕಳೇ ಬರ್ರಿ, ಇವತ್ತ ಬಿರಿಯಾನಿ ಅಲ್ಲ ಕೋಳಿ ಗೊಬ್ಬರ ತಿನ್ನಿಸ್ತೀನಿ, ಕೋಳಿ ಗೊಬ್ಬರ. ಮಕ್ಕಳು ಕೆತ್ತಾಕ್ ಬಂದಾರ ಇವ್ರು ನನಗೆ ಕೆತ್ತಾಕ. ಹಾ ಬರ್ರಿ ನಮ್ಮ ಮಕ್ಕಳು, ನಾ ಹುಚ್ಚದನ ಅಂತೇಳಿ ನನಗ ಬಾಳ ಬೋಳ್ಸ್ಯಾರ ಮಕ್ಕಳಿಗೆ ಬಿರಿಯಾನಿ ಬೇಕಂತ ಬಿರಿಯಾನಿ. ಅದು ಒಂದ್ ಐದ್ನೂರು ರೂಪಾಯಿ ಸೈಕಲ್ ತಂದಿನಿ ಮಕ್ಳು ಬಿರಿಯಾನಿ. ಹಾ ಬರ್ರಿಪ್ಪ ಬರ್ರಿ ಬರ್ರಿ ಬರ್ರಿ. ಹಾ ತಡಿಯಾ, ಸೈಕಲ್ ಹಚ್ಚಿದೆ ಏನ ಬಿರಿಯಾನಿ ಪಕ್ಕ ಅಲ್ಲ ತಿನ್ನೋದು ನೀವು? ಹಾ ಬಿರಿಯಾನಿ ತಿನ್ನೋದು ಪಕ್ಕ. ಒಂದ್ ಕೆಲಸ ಮಾಡೋಣ, ಕಟ್ಟಿ ಐತಿ, ಆ ಕಟ್ಟಿಗೆ ಒಂದ್ ಹತ್ತು ನಿಮಿಷ ಕೊಂಡ್ರುನು ಏನ ನಾವೊಂದ್ ಒಂದ್ ಸ್ವಲ್ಪ ಬಬಲಾದಿ ಮುತ್ಯಾನ ತೀರ್ಥ, ಬೆಂಕಿ ಬಬಲಾದಿ ಮುತ್ಯಾನ ತೀರ್ಥ ತಂದಿನಿ ಕಿಶೆದಾಗ, ಸ್ವಲ್ಪ ತೀರ್ಥ ತಗೋತೀನಿ, ತಗೊಂಡು ಬಿರಿಯಾನಿ ತಿನ್ನಕ್ ಹೋಗ್ಬಿಡೋಣ. ಹಾ ಹಾ ನಡ್ರಿ ಕೊಡ್ರಿ ನಡ್ರಿ. ಹಾ ಹಾ ತಡಿ. ಏ ಚಿಪಾಟಿ ನನ್ನ ಮಕ್ಕಳ ಅಡ್ವಾನ್ಸ್ ಕೊಡ್ರಕ್ ಹೋಗ್ಕಿರಲ್ಲ ತಡಿ. ಏನ ನಿಮ್ಮ ಬಿರಿಯಾನಿ ಬೇಕಿಲ್ಲ?
ಹಾ.
ಹಾ ತಡಿ, ಅಡ್ವಾನ್ಸ್ ಅವನು ದೊಡ್ಡ ಇಲ್ಲಿ ಅಡ್ವಾನ್ಸ್ ಕೊಡ್ರಕ್ ಹೋಗ್ತಾರ ಅಂತವ್ರು ಅಲ್ಲೇ ಚಿಪಾಟಿ. ಹಾ ನಿಮ್ಮ ಒಯ್ದ. ಏ ಒಂದ್ ಕೆಲಸ ಮಾಡುವ, ಆ ಬೆಂಕಿ ಬಬಲಾದೆ ಮುತ್ಯಾನ ತೀರ್ಥಪ್ಪ ಪೂರಾ ಒಂದು ಕ್ವಾರ್ಟರ್ ತಂದಿನ, ಒಂದು ಕ್ವಾರ್ಟರ್ ನೋಡಿಲಿ. ಏ ಒಂದ್ ಕೆಲಸ ಮಾಡ್ರಪ್ಪ, ಎಲ್ಲ ಸ್ವಚ್ಛ ಮಾಡ್ರಿ, ಸ್ವಚ್ಛ ಮಾಡ್ರಿ. ನಿತ್ಯ ಎಲ್ಲಿ ನೋಡ್ತಿರಲ್ಲ, ಸ್ವಚ್ಛ ಮಾಡ್ರಿ, ನಾ ಕೂತೀನಿ.
ಏ ಯಾಕೋ ಬರ್ಲಿ ಮಾಮ?
ಏ ಬಿರಿಯಾನಿ ಬೇಕಿಲ್ಲ ನಿಮ್ಗ?
ಹಾ ಬೇಕ.
ಬಿರಿಯಾನಿ ಬೇಕಂದ್ರೆ ಸ್ವಚ್ಛ ಮಾಡ್ರಿ, ಇದೆಲ್ಲ ಸ್ವಚ್ಛ ಮಾಡ್ರಿ.
ಹಾ ಆಯ್ತು. ಹಾ ಹಾ
ಅಲ್ಲ ಬಾಂಡ್ಲಿ ಮಾಮ ಕೂತಾನಂದ್ರ ಬಾಂಡ್ಲಿ ಮಾಮನ ಕಸ ಕಸ ಮುಂದ್ ಕಸ ಇಟ್ಟು ಬಿದ್ದೈತಿ ಅಂತ ಗೊತ್ತಾಗೋಲ್ಲೇನೋ ಅರೇ ನಿಮ್ಮ ಮಳಪ ಕಸಿಗಳೇ.
ಹಾ ಸ್ವಚ್ಛ ಮಾಡಿಲ್ಲ.
ಆಗ ನಾ ತೀರ್ಥ ತಗೊಳ್ಳೋ ಮಟ್ಟ ಯಾರೇನ್ ಕೇಳ್ತಕ್ಕದ್ದಲ್ಲ, ತೀರ್ಥ ತಗೊಂಡ್ಮ್ಯಾ ನಿಮಗ ಬಿರಿಯಾನಿ ಗ್ಯಾರಂಟಿ ತಿನ್ನಿಸ್ತೀನಿ, ಮನಗಂಡ್ ತಿನ್ನಿಸ್ತೀನಿ ನಿಮಗ. ಹಂಗ ಹಿಂಗಲ್ಲ, ನೀವು ತೀರ್ಥ ನೆನಪು ಮಾಡಿರ್ಬೇಕು ರಾತ್ರಿ ಎಲ್ಲ ನೀವು ಏನದು ಏ ಹಾಡ ಆಡಿರ್ಬೇಕು, ಹಾಡ ಹಾಡ ಏನ್ ಬಿರಿಯಾನಿ ತಿನ್ನಿಸಿದ ಮಾಮ ಅಂತೇಳ. ಈಗ ಒಂದು ಹೊಲ್ಲೆ ಹೋಗುತ್ತೆ ಹೊಲ್ಲೆ. ಹಾ ಗಪ್ಪ, ನಾವ್ ತೀರ್ಥ ಕುಡಿಬೇಕಾಯ್ತಂದ್ರ ನೀರ ಗೀರ ಸೋಡಾ ಗಿಡ ಏನೂ ಇಲ್ಲ, ಹಂಗೆ ಹತ್ತಿ ಬಿಡ್ತೇವೆ ನಾವು ಹಂಗೆ. ಏನ ಜೈ ಬಬಲಾದಿ ಶಿವಾಜಿ ಮಹಾರಾಜ್ ಕಿ ಜೈ ಜೈ ಹೇಳ್ರಲ್ಲ. ಹಾ ಹಂಗನ್ರಿ ಮತ್ತ ಬಬಲಾದಿ ತೀರ್ಥ ಐತಿ ಇದು. ಬಬಲಾದಿ ಮತ್ತೆ ಪೂರಾ ಹೊಳಿ ಹೊಳಿಗೆ ದಾರು ಮಾಡ್ಯಾನ. ನೀವು ನೋಡಿದ್ರೆ ಶಿಸ್ತು ಕೈ ಕಡೆ ನಿಂದಿರ್ತೀರಿ. ಬೇಕ ನೋಡಿ ತೀರ್ಥ?
ಏ ಬೇಡಪ್ಪ.
ನೀನು ಹಾ ನೀವು ಹಾ ಈಗ ಬ್ಯಾಡತ್ತೀರಪ್ಪ, ನಾಳೆಗೆ ನೀವು ದೊಡ್ಡವರ ನಮ್ಮಂಗ ಗೊತ್ತಾಕತಿ. ಓಂ ಶಂಭೋಲಿಂಗ. ಈ ಅಲ್ಲೊಂದ್ ಕೊತ್ತಂಬರಿ ಗಿಡ ಐತ್ ನೋಡಿ, ಸಾಲ ಕೊತ್ತಂಬರಿ ಗಿಡ ಹರ್ಕೊಂಬಾರ ಊರ್ ಕೊಟ್ಟು ಹೋಗಿ ಒಲೆ ಅಲ್ಲಿ ಕೊತ್ತಂಬರಿ ಗಿಡ ಐತ್ ನೋಡಿ, ಹರ್ಕೊಂಬಾರ ಹರ್ಕೊಂಬಾರ. ಸ್ನ್ಯಾಕ್ಸ್ ಏನು ತಂದಿಲ್ಲ ಪಟ್ನೆ ತವ. ಹಾ ತಾರೋ ಮಾರ, ಕೊತ್ತಂಬರಿ ತಂದೆ.
ಹಾ
ಹಾ ತ ಇಡು. ಅಯ್ಯೋ ಬಾಳ ಸ್ಟ್ರಾಂಗ್ ಐತಲ್ಲೋ. ಆ ಬಾಳ ಸ್ಟ್ರಾಂಗ್ ಐತಿಪ್ಪ. ಏನ
ಏ ಏನು ಭೀಮೆ, ಆ ಬಾಂಡ್ಲಿ ಮಾಮ ಸತ್ತಿಗಿತ್ತ ನೋಡು, ಒಂದ್ ನೀರಿಲ್ಲ ಏನಿಲ್ಲ ಹಂಗೆ ಹೊಡ್ಯಾತಾನ. ಏ ಬಾಂಡ್ಲಿ ಮಾಮ ಸದ್ದಿಗಿತ್ತೇವ.
ನಾ ಸಾಯ್ದ ನಾ ಸಾಯ್ತೀನಿ. ಏ ಮಳೆ ಪಿಕ್ಕಾಶಿಗಳೇ ಇಂತ ಒಂದಲ್ಲ ಏನ ಇನ್ನ ನಾ ಕುಡಿ ಅಂದ್ರೆ ಕುಡಿತೀನಿ. ಏನಿದು ಇದು? ನಾ ಇದ್ರ ಶಿಷ್ಯ ಇದೀನಿ, ಇದು ನನ್ನ ಗುರು. ಏನ ಯಾಕಂದ್ರ ಇದು ಎಂತೆಂತ ಅವನವನ ಪಿಕ್ಚರ್ ಹೊಸದಕ್ಕೆ ಆಡ್ಯಾರ ಹೆಂಗ್ ಗೊತ್ತೇನ? ಸಾರಾಯಿ ಸೀಸೆಯಲ್ಲಿ ನನ್ನ ದೇವಿ ಕಾಣುವಳು ಅಂತೇಳಿ. ಈಗ ಸ್ವಲ್ಪ ಸ್ವಲ್ಪ ಏರಾಕತ್ತೈತಿ, ಅಡವ್ಯಾಗ ಕೂತೇವು, ಗಾಳಿ ಒಂದ್ ಬಾಳ ಐತಿ, ಏರ್ತಂದ್ರ ಭಾರಿ. ಯಾಕಂದ್ರ ಆ ಬಾಟ್ಲ್ಯಾಗ ದೇವಿ ಸುಯ ಕಾಣ್ತಾಳ ಅಂತ ಮೈಮೆ ಐತಿ ಇದ್ರಾಗ. ಏನ ಅಂತ ಬಾಟ್ಲಿ ಹೋಗಿ ಅವನು ನಾ ಸಾಯ್ತೀನಿ, ನೀವು ಸಾಯ್ತಿರಲ್ಲ ಏನ? ನೀವು ನೀವು ನಾ ಸಾಯ್ರಲ್ಲ. ಯಾಕಂದ್ರ ಇನ್ನೊಂದ್ ಸ್ವಲ್ಪ ಹೊಡಿತೀನಿ, ಇಂದಾನೆ ಮಾತಾಡ್ತೀನಿ ನಿಮ್ ಬಿಡಿ. ಆ ಏನ್ ಕಣಕೈತಿರು ನೀವ್ ಹೇಳ್ದಂಗ ಅವನವ್ನು ಎಲ್ಲಿ ಎತ್ಕೊಂಡು ಹೋಗೈತಿ ಯಾರಿಗ್ ಗೊತ್ತಿದು. ಆಯ್ತು, ಇನ್ನೊಂದ್ ಸ್ವಲ್ಪ ಐತಿ. ಏನ್ ಹೊಡದ ನಿಮಗ ನಿಮಗ ಮಕ್ಕಳೇ ಐವತ್ತ ಕೋಳಿ ಏನ ಹೇಲ ಏ ಕೋಳಿ ಬಿರಿಯಾನಿ ತಿನ್ನಿಸ್ತೇನೆ ಬಿರಿಯಾನಿ. ಏನ ನಿಮ್ನ ಬಿರಿಯಾನಿ ತಿನ್ನಿಸಿ ನೀವು ಕರ್ಕೊಂಡು ಹೋಗ್ತೀನಿ ಇವತ್ತ. ಮಕ್ಕಳ ಬಿರಿಯಾನಿ ಬೇಕತ್ತೆ ಬಿರಿಯಾನಿ. ಅವ್ರ ನಿಮ್ಮ ಚಿಪ್ಪಾಡಿ ಹಡಿಸಿ ಮಕ್ಕಳ. ಅರೆ ಕೋಳಿ ಬಿರಿಯಾನಿ ಐತೆ, ಕೋಳಿ ಬಿರಿಯಾನಿ. ಅರೆ
ಬರೇ ಡಬ್ಬೆರ ಬಿಡು, ಡಬ್ಬೆ ನಂಗಾಗತ್ತಲ್ಲ, ಡಬ್ಬೆ ನುಂಗ್ತೇನ? ಏ ಏನು ಮಾರ ಬಾಂಡ್ಲಿ ಮಾಮ ಡಬ್ಬಿ ಗಿಬ್ಬಿ ತಿಂದ್ ಗಿಂದಿ ಮಾರ ಬಿಡು.
ಏ ತಡಿ, ಇನ್ನೊಂದ್ ಎರಡ್ ಹಣಿ ಇತ್ತಂದ್ರ ಮತ್ತೆ ನಾವು ನನಗ ಮತ್ ಕಿಕ್ ಇರ್ತೈತಿ. ಅಲ್ಲ, ಇದು ರೊಕ್ಕ ಕೊಟ್ಟಿನಪ್ಪ, ನೂರ್ ರೂಪಾಯಿ ಕೊಟ್ಟಿನಿ, ನೂರ್ ರೂಪಾಯಿ ನೂರ್ ರೂಪಾಯಿ ಕೊಟ್ಟು ತಗೊಂಬಂದಿನಿ, ಪುಕ್ಕಟ್ ಬಂದಿಲ್ಲ ನನಗ. ನಿಮ್ಗತ್ಲೆ ಪುಕ್ಕಟ್ ತಿನ್ನಕ್ ಯಾರ್ದಾರ ಅವ್ರವ್ರ ಮನಿ ಮಸೂತಿ ಮಾಡಿ ನನ್ ಬಿರಿಯಾನಿ ಹೇಳು, ನನಗ್ ಚಿಕನ್ ಕಬಾಬ್ ಹೇಳು, ನಮಗ್ ತಂದೂರಿ ಹೇಳು. ಒಬ್ಬ ಕಪ್ಪಿ ಮಾರಿ ಅವನ ಕಪ್ಪಿ ಕಪ್ಪಿ ನೋಡ್ಬೇಕು, ನೀನ್ ನೋಡು ಒಂದೇ ಐತಿ ಅವನು ಕರಿ ಕಪ್ಪಿ ಕರಿ ಹಗಣ. ಅವ್ನ ನಾ ರೊಕ್ಕ ಕೊಡ್ತಂದ ಅವನ ಕುಡಿಯವನಪ್ಪ. ಏ ನೋಡಗ, ಆಗ ಇನ್ನೊಂದ್ ಎರಡು ಹಣಿ ಬಿತ್ತು ನೋಡಗ. ಆಗ
ಏ ಮಾರ ಬಿಡಪ್ಪ, ಡಬ್ಬಿ ತಿಂದ್ ಬಿಡು.
ಅಲ್ಲ, ಇದು ದಾರು ದಾರು ಮಮ್ಮಿ ನಿಮಗ್ ಗೊತ್ತಿಲ್ಲಪ್ಪ ಇನ್ನ. ಏನ ನೀವಂತ್ರು ಪುಕ್ಕಟ್ ಏನ ಹೆಂಗ ಅಲ್ಗಾಡ್ಸಕ್ ಬಂದಿರಿ ಹಿಂಗ? ನಿಮಗ್ ನಿಮಗ್ ತಿನ್ನಿಸ್ತೀನಿ ನೋಡ್ರಿ ನಿಮಗ. ಏನ ನಿಮಗ್ ತಿನ್ಸು ತಿನ್ಸುದೆ, ಹಾ ನಿಮಗ್ ಕೋಳಿ ಬಿರಿಯಾನಿ ತಿನ್ನಿಸ್ತೀನಿ ನಿಮಗ. ಕೋಳಿ ಬಿರಿಯಾನಿ ಕೋಳಿ ಬಿರಿಯಾನಿ ಯಾರ್ದ್ರ ಸಗಣಿ ತಿನ್ನಾಕ ಹೋಗ್ರಿ ಸಗಣಿ ಅವ್ರ ಅವ್ರೇ ನಿಮ್ಮ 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 ಪಟ್ಟನ ಏನ ಆ, ಅಲ್ಲ ನಾ ಸೈಕಲ್ ತಗೊಂಡ್ರೆ ನಿಮ್ಗೆ ಬಿರಿಯಾನಿ ತಿನ್ನಿಸ್ಬೇಕಾ?
ಏ ಯಾಕ್ ಬಾಯ್ಕೊಂಡ್ ಬಾಂಡ್ಲಿ ಮಾಮ?
ನಿಮಗ ಬಿರಿಯಾನಿ ಕೊಟ್ಟೆ ನಮ್ಮ ಕಡೆ ನಿಮ್ಮಕ್ಕೂ ರಗಡ ಬೋಳ್ಸಿರಿ.
ಏ ಏ ಬ್ಯಾಡಲ್ಲಪ್ಪ ಬಾಂಡ್ಲಿ ಮಾಮ, ನಿನ್ ಬಿರಿಯಾನಿ.
ಕರಿ ಕಪ್ಪಿ ಕರಿ ಹಗಣ. ಈಗ ನನಗ ಏರ್ತಾ ಇನ್ನ ಮಟ ಏನ್ ಏರಿದಿಲ್ಲ, ಈಗ ನನಗ ಏರ್ತ ಈಗ ಗಾಳಿಗೆ ತಗೋತ ಕಿಕ್ಕ. ಏನ ಮಕಯ ನಿಮಗ ನಿಮಗ ಬಿರಿಯಾನಿ ತಿನ್ಸ್ಬೇಕಾ? ಬಿರಿಯಾನಿ ಆ ಬಿರಿಯಾನಿ ಅಲ್ಲ, ಹ್ಯಾಂಡಿ ಹ್ಯಾಂಡಿ ತಿನ್ರಿ, ಹ್ಯಾಂಡಿ ಬಿರಿಯಾನಿ ಅಂತ ಬಿರಿಯಾನಿ ನಿಮಗೆ ಯಾಕೆ ತಿನ್ನಿಸ್ಬೇಕು? ಅಲ್ಲೇ ಸೈಕಲ್ ತಗೊಂಡಿದ್ ನಾನು ರೋಮ ರೋಮ ರೊಕ್ಕ ದುಡ್ದು ನಿಮಗ ಬಿರಿಯಾನಿ ತಿನ್ಸ್ಬೇಕು? ಬಿರಿಯಾನಿ ಏ ಬಿರಿಯಾನಿ ನಿಮಗ್ ತಿನ್ಸೋದು ಬಿಡು, ನಿಮಗ್ ಬಿರಿಯಾನಿ ಕೋಳಿ ಕಾಲ್ಸಾಕ ನಿಮ್ಗ್ ವಾಸನೆ ನೋಡ್ಸೋದಿಲ್ಲ ಮಕ್ಕಳ.
ಏ ಏನಪ್ಪ ಬಾಂಡ್ಲಿ ಮಾಮ, ಬಿರಿಯಾನಿ ತಿನ್ಸುದಿಲ್ಲ ಏನ್ ಮಾಡೋಣ?
ಆ ಹೋಗ್ರ ಅರೆ ನಿಮ್ಮ
ಏ ನಿನ್ ಬಿರಿಯಾನಿ ಬೇಡ ಏನ್ ಬೇಡಪ್ಪ, ನಡಿಲಪ್ಪ ಬಾಬಿ ಹೋಗೋಣ.
ಏ, ಹೋಗ್ರ. ನಿಮ್ಮ ನಿಮ್ಮ ಮ್ಯಾಟ್ ಮ್ಯಾಟ್ ಎಲ್ಲ ಹೊಡೆದ ನಮ್ಮ ಮಕ್ಕಳೇ. ಬಿರಿಯಾನಿ ಬೇಕತ್ತ ಬಿರಿಯಾನಿ ಹೋಗ್ರ ಮಕ್ಕಳೇ ಹೋರಿ. ಬಿರಿಯಾನಿ ಅತ್ತ ಬಿರಿಯಾನಿ ಬಿರಿಯಾನಿ ಎಲ್ಲ ನಿಮಗ್ ನಿಮ್ಮ ಬಿರಿಯಾನಿ ತಿನ್ಸ್ತೀನಿ ಬಾ ಬಿರಿಯಾನಿ ಬಿರಿಯಾನಿ ನಿಮ್ಮ ಹಾಕ್ಯಾನ ಮಕ್ಕಳೇ. ಸಾಮಾನ್ಯ ಜೋಡಿ ಯಾರು ಕಂಪ್ನಿ ಕೊಡೋದಿಲ್ಲ, ಎರಡು ಮಾತು ಮಾತಾಡ್ಬೇಕಾದ್ರೆ ಕರ್ಕೊಂಡು ಬಂದೆ ಬಿರಿಯಾನಿ ಖರೇನ ತಿನ್ನಿಸ್ತೀನಿ ಅಂತೇಳಿ ಬಂದಾರ ಮಕ್ಕಳು. ಅವ್ರಲ್ಲೇ ಹೋಗ, ನಿಮಗ್ ಬಿರಿಯಾನಿ ತಿನ್ಸೋದೆ ನಾ ತಿಂದು ಹೋಗ್ತೀನಿ ಬಿರಿಯಾನಿ ನಿಮ್ಮ. ಹಾ ಈಗಂತೂ ನನಗ ಇಬ್ಬಿಬ್ರು ಕಾಣಕತ್ತಾರ, ಇಬ್ಬಿಬ್ರು. ಆಗಾಳಿ ಒಬ್ಬ ಕಾಣ್ತಿದ್ದ, ಇಬ್ಬಿಬ್ರು ಕಾಣತ್ತಾರ ಇಬ್ಬಿಬ್ರು. ಎಲ್ಲ ಇದನ್ನ ಮೈಮೆ. ಈಗ ನಾನು ನಡ್ಕೋತವ್ರಿ ಎಲ್ಲ ಬೀದಿಗಿದ್ದೇನ, ಇದನ್ನ ಇಲ್ಲೇ ಹೋಗಿತೀನಿ. ಆ ಒಂದ್ ತಾಸು ನಿಶೆ ಆಯ್ತಲ್ಲ, ಇಲ್ಲೇ ಮಕ್ಕೋತೀನಿ. ಮಕ್ಕೊಂಡು ಹಿಂದಾಡಿ ಹೋದ್ರ ಆಯ್ತವ. ಆ ಸೋನೆ ಶಂಭೋಲಿಂಗ. ಹ್ಮ್.
ಏ ಬಿನ್ಯಾ, ಏ ಬಾಂಡ್ಲಿ ಸುತ್ತ ಬಾಬಾ. ಏ ಆ ಕಡೆ ಕಿಶನ್ ಏನೇ ಎಟ್ಟೆಟ್ ರೊಕ್ಕ ಅದ ನೋಡ, ಎಲ್ಲ ಬಾಕ್ಸ್ಕೊಂಡ್ ಹೋಗ್ಬಿಡು ಬಾ. ಏ ಬಾಲೆ ಬಿಮ್ಮೆ ಬಾ, ರೊಕ್ಕ ಎಡ ಮಾಡ್ಕೊಂಡು ನೋಡು.
ಆ,
ಏ ಇಲ್ಲಿ ಭೀಮಾ, ಐದು ರೂಪಾಯಿ ಬಂದು.
ಏ ನೋಡಲ್ಲೇ ಚೆಕ್ ಮಾಡು, ಕುಂಡಿ ಗಿಂಡಿ ಬಟ್ಟೆ ಬಡ್ದ್ ನೋಡು ಅದನ್ನ.
ಏ ಏನು ಮಾರ, ಐದು ರೂಪಾಯಿ ಅದ ಬರೇ ಕುಂಡಿ ಬಳಸಿ ಇಟ್ಟ ರೊಕ್ಕನ ಇಟ್ಲಿಕ್ಕ.
ಬರೇ ಕುಂಡಿನ ಬಳಸ ಬರೇ.
ಹಾ, ಎಷ್ಟ್ ಅನ್ಸ್ತದ ಮಾರ. ಏ ಸಾಯಂಕಾಲ ಐತಲ್ಲಿ, ಸಾಯಂಕಾಲ ಮುಡ್ಕೊನಾಗ ಹಾಕಿ ಮಾರ್ ಬಂದ್ಬಿಡು. ನಡಿ ನಡೀನಿ ಬಾಳೆ ಭೀಮ್ಯಾ. ಭೀಮ್ಯಾ, ಇವತ್ ಎರಡೆರಡು ಬಿರಿಯಾನಿ ತಿನ್ನೋನು, ಒಂದೊಂದೇ ಅಲ್ಲ, ಇಬ್ರು ಎರಡೆರಡು ಬಿರಿಯಾನಿ ತಿನ್ನೋ ನಡಿ ಇವತ್.
ಬಾ ಬಿದ್ದ ಅವ ಕುಡ್ದು.
ಇಲ್ಲೇ ಬೀಳ ಮಗ.
ಆ, ಆ, ಎದ್ದೇಳು ಮನೆ ಕಡೆ ಹೋಗೋಣ, ಟೈಮ್ ಆತು. ನನ್ ಸೈಕಲ್ ಕಾಣಲ್ಲಾಗೈತಲ್ಲ ಮರ, ಸೈಕಲ್ ಯಾವ ಹೊಟ್ಕೊಂಡು ಹೋದನಪ್ಪ? ಏ, ನಾವು ಕಿಶನ್ಯಾಗ ರೊಕ್ಕ ಇದ್ದು ರೊಕ್ಕನು ಇಲ್ಲಲ್ರು. ಲೇ ಮಕ್ಕಳೇ, ಲೇ ಕರೆ ಹಾಕಣ, ಲೇ ಕಪ್ಪಿ, ಲೇ ಇಲ್ಲಿ ಮಾರಿ ಅವಣ ಮಕ್ಕಳೇ, ನೀವೇ ಇಬ್ಬರು ಮಾಡ್ರಿ ನನ್ನ ಸೈಕಲ್, ನನ್ನ ರೊಕ್ಕ ಎಲ್ಲ ಪಾಚ್ಕೊಂಡ್ ಹೋಗ್ಬಿಟ್ರಲ್ಲ ಮಕ್ಕಳೇ. ನಿಮ್ಮನ್ನ ಮಾಡ್ತೀನಿ ತಡಿ, ನಿಮ್ಮನ್ನ ಮಕ್ಕಳೇ, ನಿಮ್ಮನ್ನ ಅಲ್ಲೇ ಬಂದು ನಿಮ್ಮನ್ನ ಮಕ್ಕಳೇ ನಿಮ್ಮನ್ನ ಬಿಡೋದಿಲ್ಲ. ಹಕ್ಕಿನ ಈಗ ಅಲ್ಲೇ ಹಾಕ್ತೀನಿ. ಏ ಚಪ್ಪಲ್ ಹಾಕೋ ಮರ ಸೀದಾ. ಹಾ.